ಪರ್ವ ಬಿಗ್ ಎಕ್ಸ್ಕ್ಲೂಸಿವ್ ನ್ಯೂಸ್ ಒಂದು ಸಿಗ್ತಾ ಇದೆ. ಸದ್ಯ ಪೊಲೀಸ್ ಕಸ್ಟಡಿಯಲ್ಲಿರುವ ಮ್ಯೂಸಿಕ್ ಮೈಲಾರಿಗೆ ಮತ್ತಷ್ಟು ಸಂಕಷ್ಟ ತರುವ ಸುದ್ದಿಯೊಂದು ಸಿಗ್ತಾ ಇರುವಂಥದ್ದು. ಮ್ಯೂಸಿಕ್ ಮೈಲಾರಿ ಜೊತೆ ಇರುವ ಬೆಂಕಿ ಲತಾ, ರುಕ್ಕು ಸಿಂಗರ್, ಡಿಜೆ ಮಹಾಂತೇಶ್ ವಿರುದ್ಧ ಮತ್ತಷ್ಟು ಗಂಭೀರ ಆರೋಪಗಳು ಕೇಳಿ ಬರ್ತಾ ಇವೆ. ಇನ್ನು ಇತ್ತೀಚೆಗೆ ಸಂತ್ರಸ್ತೆಯ ವಿಡಿಯೋ, ಆ ವಿಡಿಯೋ ವೈರಲ್ ಹಿಂದಿನ ಕತೆಗೆ ದೊಡ್ಡ ಟ್ವಿಸ್ಟ್ ಒಂದು ಹೇಳಲಾಗ್ತಾ ಇದೆ. ಸೆನ್ಸೇಷನ್ ನ್ಯೂಸ್ ಒಂದು ಸಿಗ್ತಾ ಇದೆ. ಸಂತ್ರಸ್ತೆಯನ್ನು ಹಲ್ಲೆ ಮಾಡಿ ವಿಡಿಯೋ ಮಾಡಿಸಿಕೊಂಡ ಮ್ಯೂಸಿಕ್ ಮೈಲಾರಿ ಗ್ಯಾಂಗ್ ಎನ್ನುವ ಕರಾಳತನ ಒಂದು ಬೆಳಕಿಗೆ ಬರ್ತಾ ಇದೆ. ಬಗೆದಷ್ಟು ಬರುತ್ತಿದೆ ಮೈಲಾರಿ ಗ್ಯಾಂಗ್ನ ಕರಾಳತೆಯ ಸುದ್ದಿ. ಮುಂಚಿತವಾಗಿ ಹಲ್ಲೆ ಮಾಡಿದ ವಿಡಿಯೋಗೆ ಟ್ವಿಸ್ಟ್ ಕೊಟ್ಟ ಸಂತ್ರಸ್ತೆ. ಪರ್ವ ನ್ಯೂಸ್ ಅಲ್ಲಿ ಸಿಕ್ಕಿದೆ ಸಂತ್ರಸ್ತೆಯ ಎಕ್ಸ್ಕ್ಲೂಸಿವ್ ವಿಡಿಯೋ. ಮತ್ತಷ್ಟು ಮಾಹಿತಿ ನೀಡಿದ ಅಪ್ರಾಪ್ತ ಬಾಲಕಿ.
ತಮಗೇನು ಅನ್ಯಾಯ ಆಗಿದೆ ಮೇಡಮ್?
ಇದು ವಿಡಿಯೋ ನೋಡ್ರಿ.
ನಾನು ಮೀರಾ ಅನ್ನೋದು, ಲತಾಕ್ ಅವರು, ಶ್ರಾವಣಿ ಮತ್ತು ಮ್ಯೂಸಿಕ್ ಮೈಲಾರಿ ಅನ್ನೋದು ಏನೇನೋ ಅವ್ರ ಬಗ್ಗೆ.
ಇದು ವಿಡಿಯೋ ಈಗಿಂದ ಅಲ್ರಿ, ಇದು ರೇಪ್ ಆಗಿದ್ರಿ ಎರಡನೇ ದಿವಸದ ವಿಡಿಯೋ ರೀ ಇದು. ನಾನು ಪೊಲೀಸ್ ಕಂಪ್ಲೇಂಟ್ ಮಾಡಕ್ ಹೋಗ್ತಾನಂತಂದ್ರಿ, ಬೆಂಕಿ ಲತಾ ಡಾನ್ಸರ್, ರುಕ್ಕು ಸಿಂಗರ್ ರೀ ಮತ್ತ ಡಿಜೆ ಮಾಂತೇಶ್ ಗೋಕಾಕ್ ಅವರು ಬಂದ್ ಹೊಡೆದ್ ಇದು ವಿಡಿಯೋ ಮಾಡಿದ್ರಿ. ಅದು ಈಗ ಕೆಲವೊಂದ್ ಮಂದಿ ಎಡಿಟ್ ಮಾಡಿ ಇದು ಹಾಕತ್ತಾರ್ರಿ ಇನ್ಸ್ಟಾಗ್ರಾಮ್ ಒಳಗ. ಅದು ಯಾರ್ಯಾರು ಹಾಕತ್ತಾರ ನಾಳ್ರಿ ನಾ ಸೈಬರ್ ಕ್ರೈಮ್ ರೀ ಕಂಪ್ಲೇಂಟ್ ಮಾಡಕ್ಕಿದೇನ್ರಿ. ಮತ್ತ ನಾನು ಒಂದು ದಲಿತ ಹುಡುಗಿ, ನನಗೆ ಒಂದ್ ನ್ಯಾಯ ಬೇಕಂತ ನಾ ಇತ್ತೀಚೆಗೆ ಈಗ ಇಲ್ಲಿ ಬಂದಿದ್ದೇನ್ರಿ. ನನಗೆ ಇದು ವಿಡಿಯೋ ಈಗಿನಂತೂ ಯಾರು ತಿಳ್ಕೊಕ್ ಹೋಗ್ಬೇಡ್ರಿ. ಮತ್ ಪ್ಲೀಸ್ ನನಗೂ ಎಲ್ಲ ಸಪೋರ್ಟ್ ಮಾಡ್ರಿ, ಮತ್ ನನಗ ನ್ಯಾಯ ಕೊಡಿಸ್ರಿ. ಇದೆಷ್ಟ ಕೇಳ್ಕೊತೇನ್ರಿ.